ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಕಿಚನ್ ಕೌಂಟರ್ ಟಾಪ್ ಬಗ್ಗೆನೇ ನಾನು ನಿಮಗೆ ಒಂದಷ್ಟು ವಿಷಯಗಳನ್ನು ಹಂಚ್ಕೊಳ್ತೀನಿ. ಕಿಚನ್ ಕೌಂಟರ್ ಟಾಪು ಯಾಕೆ ಇಂಪಾರ್ಟೆಂಟು, ಅಕಸ್ಮಾತ್ ಅಲ್ಲಿ ನಾವೇನಾದರೂ ಕಾಳಜಿ ವಹಿಸದೇ ಇದ್ದರೆ ಯಾವ ರೀತಿಯಾದೆಲ್ಲ ಅನಾಹುತಗಳಾಗುತ್ತೆ ಅಂತ ಅದನ್ನು ತಿಳಿಸ್ಕೊಟ್ಟು ಇದ್ರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೇನೆ. ಇದೇ ರೀತಿ ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ ಮಾಹಿತಿ ಕೊಡುವಂಥ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೇಯ್ನ್ ಕಿಚನಲ್ಲಿ ನಿಮಗೆ ಬರುವಂಥದ್ದು ಕೌಂಟರ್ ಟಾಪ್ದು ಫಸ್ಟ್ ಮೆಜರ್ಮೆಂಟು, ಹೈಟ್ ಎಷ್ಟು ಕೊಟ್ಟಿದ್ದೀರಾ, ಹಾಗೆ ಡೀಪ್ ಎಷ್ಟು ತಗೊಂಡಿದ್ದೀರಾ, ಇದು ತುಂಬ ಮುಖ್ಯ ಆಗುತ್ತೆ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು, ನಾವು ಕಡಪ ಕಡಪ ಕಲ್ಲಲ್ಲಿ ವರ್ಟಿಕಲ್ಸು ಹಾಗೂ ಹಾರಿಜಾಂಟಲ್ ಸಪೋರ್ಟ್ ಹಾಕಿ ಫಿನಿಶಿಂಗ್ ಮಾಡಿದ್ದೀವಿ. ಇದನ್ನು ನೀವು ಎರಡು ರೀತಿಯಾಗೂ ಮಾಡ್ಬೋದು. ನೀವು ಇಂಟೀರಿಯರ್ ವರ್ಕ್ ಮಾಡಿಸುವಾಗ ವಾಟರ್ ಪ್ರೂಫ್ ಪ್ಲೈವುಡಲ್ಲಿ ನೀವು ಬಾಕ್ಸ್ ಯೂನಿಟ್ಸ್ ಮಾಡಿಸ್ಕೊಂಡು ಅದ್ರ ಮೇಲ್ಗಡೆ ಕೂಡ GRANITE ಹಾಕಿಸ್ಬೋದು. ನಾವು as a additional safety measure ಅನ್ನೋ ಥರ ಈ ರೀತಿ ಮಾಡ್ತೀವಿ. ಪ್ಲಸ್ ಇಲ್ಲಿ ನಮ್ಮ ನಾರ್ತ್ ಕರ್ನಾಟಕ ರೀಜನಲ್ಲಿ ಇದೇ ರೀತಿ ಪ್ರಾಕ್ಟೀಸ್ ಇರುವಂಥದ್ದು. ಇದು ಒಂದು ರೀತಿ ಬೆಟರ್ ಕೂಡ, ಯಾಕೆ ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಕಡಪ ವರ್ಟಿಕಲ್ ಹಾಗೂ ಹಾರಿಜಾಂಟಲ್ ಸಪೋರ್ಟ್ಸ್ ಕೂಡ ಗೋಡೆಗಳಲ್ಲಿ ಗ್ರೂ ಮಾಡಿ ನೀಟಾಗಿ ಹಾಕಿರುವಂಥದ್ದು. ಅದು ಹೇಗೆ ಹಾಕಿದ್ದಾರೆ ಏನು ಅಂತ ನಾನು ಪಕ್ಕದಲ್ಲಿ ವಿಡಿಯೋಲಿ ಕೂಡ ತೋರಿಸ್ತಾ ಹೋಗ್ತೇನೆ. ಕೌಂಟರ್ ಟಾಪ್ ಆಯಿತು ಹಾಗೂ ವರ್ಟಿಕಲ್ ಆಯಿತು, ಎರಡನ್ನೂ ಗ್ರೂ ಮಾಡ್ಕೊಂಡು ಗೋಡೆ ಒಳಗಡೆ ಸೇರಿಸಿ ಆಮೇಲೆ ಸಿಮೆಂಟ್ ಮೋಟರಿಂದ ಪ್ಯಾಕ್ ಮಾಡುವಂಥದ್ದು. ಇದರ ಲಾಭಗಳೇನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. First and foremost point, kitchen ಮಾಡಿಸುವಾಗ ಅದರಲ್ಲೂ ಮುಂಚೆಗೆ ಈ ರೀತಿ ಡಿಸೈಡ್ ಮಾಡಿ ಕಲ್ಲಾಕ್ಸುವಾಗ ಇಂಟೀರಿಯರ್ ಡಿಸೈನರ್ನ ಭೇಟಿ ಮಾಡಿ ಅಥವಾ ಇಂಟೀರಿಯರ್ ವರ್ಕ್ಸ್ ಫೈನಲ್ ಮಾಡ್ಕೊಂಡಿರಿ. ಅವ್ರು ನಿಮಗೆ ಒಂದು ಇಂಟೀರಿಯರ್ ಲೇಔಟ್ಸ್ ಕೊಡ್ತಾರೆ. ಸೊ ನಾಳೆ ದಿನ ನಾವು ಹಾಕ್ಸಿರುವಂಥ ವರ್ಟಿಕಲ್ಲು ಸಪೋಸ್ ಅವ್ರು ಏನಾದರೂ ಒಂದು ಯೂನಿಟ್ ಮಾಡ್ತಾರೆ ಅಂತ ಇದ್ದರೆ ಅವ್ರಿಗೆ ಇದು ಅಡ್ಡ ಆಗಬಾರ್ದು. ಯಾಕಂದರೆ ಒಂದ್ಸಲ ಹಾಕ್ಸಿದ್ಮೇಲೆ ನಿಮಗೆ ತೆಗಿಯೋಕೆ ಚಾನ್ಸಸ್ ಇರೋದಿಲ್ಲ. ಇಲ್ಲಿ ನಾವು ಇಂಟೀರಿಯರ್ ಡಿಸೈನಿಂಗಲ್ಲಿ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಇಲ್ಲಿ ಲಾಂಗ್ ಟ್ಯಾಂಡಮ್ಸ್ ಬರುತ್ತೆ ಮೂರು, ಇದು ಓಪನಬಲ್ ಸ್ಟೋರೇಜ್ ಏರಿಯಾ ಆಗುತ್ತೆ. ಇಲ್ಲಿ ಮೂರು ಮೂರು ದೊಡ್ಡ ಟ್ಯಾಂಡಮ್ ಯೂನಿಟ್ಸ್ ಬರುತ್ತೆ, ಕಟ್ಲರಿ ಹಾಗೂ ಪ್ಲೇಟ್ಸ್ ಯೂನಿಟ್ಸು ಎಲ್ಲಾನು ಕವರ್ ಆಗುತ್ತೆ. ಇಲ್ಲಿ ಒಂದು ದೊಡ್ಡದಾದ ಆಯಿಲ್ ಪುಲೌಟ್ ಬರುತ್ತೆ. ಇದು ಸ್ಟೋರೇಜ್ ಆಕ್ಸೆಸಿಬಿಲಿಟಿಗೆ ಹಾಗೂ ಒಂದು ಸ್ಟೆಪ್ ಹಾಕಿ ಸ್ಟೋರೇಜು. ಇದು ಸಿಂಕ್ ಏರಿಯಾ ಕೆಳಗಿರುವಂಥದ್ದು. ಇಷ್ಟು ನಾವು ಪ್ಲ್ಯಾನ್ ಮಾಡಿಕೊಂಡು ನಾವು ವರ್ಕ್ ಮಾಡುವಾಗ ಮೇಸ್ತ್ರಿಗೆ ಮುಂಚೆಗೆ ಮಾರ್ಕ್ಸ್ ಮಾಡಿಸಿರ್ತೀವಿ, ಇಲ್ಲಿಲ್ಲೇ ವರ್ಟಿಕಲ್ಸ್ ಬರಬೇಕು ಅಂತ. ನೀವು ನೋಡ್ಬೋದು ಇಲ್ಲಿ ಈ ರೀತಿ ಮಾರ್ಕಿಂಗ್ಸ್ ಕೊಟ್ಟಿರ್ತೀವಿ ಅವರಿಗೆ. ಸೊ ಎಲ್ಲಿ ಮಾರ್ಕಿಂಗ್ ಕೊಟ್ಟಿರ್ತೀವಿ ಅಲ್ಲಿ ಮಾತ್ರ ನೀವು ಸಪೋರ್ಟ್ ತೊಗೋಬೋದು ಅಂತ. ಅದೇ ರೀತಿಯೇ ಅವರು ನಮ್ಮ ಮೆಜರ್ಮೆಂಟ್ ಪ್ರಕಾರ ಇದನ್ನ ಕಡಪ ಹಾಕಿ ಟಾಪ್ನ ಫಿಕ್ಸ್ ಮಾಡ್ತಾರೆ. ಇದ್ರ ಮೇಲ್ಗಡೆ GRANITE ಬರುವಂಥದ್ದು. ಈಗ ಆ ಮುಖ್ಯವಾದ ಪಾರ್ಟಲ್ಲಿ ನೀವು ಹೈಟಲ್ಲಿ ಬರೋದಾದ್ರೆ ಹೈಟ್ ಎಷ್ಟಿರಬೇಕು GRANITE ಕೌಂಟರ್ ಟಾಪ್ದು ಅಂತ ನೋಡೋದಾದ್ರೆ, ಐಡಿಯಲಿ ನಾವೇನು ಹೇಳ್ತೀವಿ ಮೂವತ್ತರಿಂದ ಮೂವತ್ತ್ಮೂರು ಇಂಚಸ್ ಕೊಡಬೇಕು. ಬಟ್ ನನ್ನ ಪರ್ಸನಲ್ ಸಜೆಷನ್ ಏನು ಅಂತಂದ್ರೆ, ನೀವು ಕೌಂಟರ್ ಟಾಪ್ ಫಿಕ್ಸ್ ಮಾಡುವಾಗ ಮೇಸ್ತ್ರಿನ ಕೇಳೋದಾಗ್ಲಿ ಅಥವಾ ಇಂಜಿನಿಯರ್ನ ಕೇಳೋದಾಗ್ಲಿ ಮಾಡಬೇಡಿ. ಅವ್ರು ಮೂವತ್ತರಿಂದ ಮೂವತ್ತ್ಮೂರು ಹೇಳ್ತಾರೆ, ಅಥವಾ ಅವ್ರೇನು ಮಾಡ್ಕೊಂಡ್ ಬಂದಿದ್ದಾರೆ ಒಂದು ಜನರಲ್ ಆಗಿ ಮೂವತ್ತು ಹಾಕ್ಬೋದು, ಇಲ್ಲ ಮೂವತ್ತ್ಮೂರು ಹಾಕ್ಬೋದು, ಮೂವತ್ತೆರಡು ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ನನ್ನ ಪರ್ಸನಲ್ ಸಜೆಷನ್ನು, ನನ್ನ ಅನುಭವಕ್ಕೆ ಬಂದದ್ದಂಥದ್ದು ಹಂಚ್ಕೊಳ್ಳೋದಾದರೆ, ನೀವು ಹೈಟ್ ಕಡಿಮೆ ಇರೋದಾದರೆ ಮೂವತ್ತರಿಂದ ಮೂವತ್ತು ಒಂದು ಇಂಚಿಗೆ ಹೋಗಿ ಫಿನಿಶಿಂಗಲ್ಲಿ. ಸ್ವಲ್ಪ ಹೈಟ್ ಇದ್ದೀರಾ ಅನ್ನೋದಾದರೆ ಮೂವತ್ತ್ಮೂರು ಇಂಚ್ವರೆಗೂ ಹೋಗ್ಬೋದು ಕೌಂಟರ್ ಟಾಪಲ್ಲಿ. ಅದು ನಿಮ್ಮ ಹೈಟ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂದರೆ ನಮ್ಮ ಇಂಡಿಯನ್ ಕಸ್ಟಮ್ಸಲ್ಲಿ ನೀವು ಅಡುಗೆ ಮಾಡ್ತಿರ್ಬೇಕಾದ್ರೆ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅಥವಾ ಅದ್ರ ಮೇಲ್ಗಡೆ ಹಾಬ್ದು ಗ್ಯಾಸ್ ಸ್ಟವ್ದು ಕೌಂಟರ್ ಟಾಪ್ ಎಷ್ಟು ಬರುತ್ತೆ ಅಂತ ನೀವು ಇಂಡಿಯನ್ ಕಸ್ಟಮ್ಸಲ್ಲಿ ಅಡುಗೆ ಮಾಡಬೇಕಾದ್ರೆ ಚಪಾತಿ, ರೊಟ್ಟಿ ಈ ಥರ ಐಟಮ್ಸ್ಗಳು ಅಥವಾ ತುಂಬ ಹೊತ್ತು ನಿಂತ್ಕೊಂಡು ಮಾಡುವಂಥ ಐಟಮ್ಸ್ಗಳು ಯಾವುದಾದ್ರೂ ಇದ್ದಾಗ ಕೌಂಟರ್ ಟಾಪ್ ನೀವು ಯೂಸ್ ಮಾಡ್ತಿರ್ಬೇಕಾದ್ರೆ ಸಪೋಸ್ ಜಾಸ್ತಿ ಹೈಟ್ ಮಾಡಿಸ್ಕೊಂಡ್ರು ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಕಡಿಮೆ ಹೈಟ್ ಮಾಡ್ಕೊಂಡ್ರು ಪ್ರಾಬ್ಲಮ್ ಆಗುತ್ತೆ. ಕಡಿಮೆ ಹೈಟ್ ಇದ್ದಾಗ ನೀವು ಕೆಲಸ ಮಾಡ್ತಿರ್ಬೇಕಾದ್ರೆ ಬೆನ್ನಿಗೆ ಒಂದು ಇಂಚಷ್ಟು ಕೂಡ ಲಿವರೇಜ್ ನಿಮಗೆ ಪದೇ ಪದೇ ಲೈಫ್ ಟೈಮಲ್ಲಿ ಬಿದ್ರೂ ತುಂಬ ಬೆನ್ನಿನ ಸಮಸ್ಯೆಗಳು ಕಾಡುವಂಥದ್ದು ಆಗ್ತವೆ. ಸೊ ಅದಕ್ಕೆ ನೀವು ನಿಮ್ಮ ಹೈಟಿಗೆ ತಕ್ಕಂತೆ GRANITE ಕೌಂಟರ್ ಟಾಪ್ನ ಫಿಕ್ಸ್ ಮಾಡಿಸ್ಕೊಳ್ಳಿ. ಒಂದು ನಾವಿಲ್ಲಿ ಮೂವತ್ತೆರಡು ಇಂಚಸ್ಸಿಗೆ ಕೊಟ್ಟಿದ್ದೀವಿ, ಇದಿನ್ನೂ ಫಿನಿಶಿಂಗ್ ಆಗಿಲ್ಲ. ಆ್ಯಕ್ಚುಲಿ ಮೂವತ್ತ್ಮೂರು ಇದೆ, ಫಿನಿಶಿಂಗ್ ಎಲ್ಲ ಹೋಗಿ ಮೂವತ್ತ್ನಾಲ್ಕು ಆಗುತ್ತೆ. ಕೆಳಗಡೆ ಫ್ಲೋರಿಂಗ್ ಬರೋದ್ರಿಂದ ಕೆಳಗಡೆ ಎರಡು ಇಂಚ್ ಫ್ಲೋರಿಂಗ್ ಮೈನಸ್ ಆದರೆ ಕರೆಕ್ಟ್ ಮೂವತ್ತೆರಡು ಇಂಚಿಗೆ ಯೂಸೇಜ್ಗೆ ಸಿಗುವಂಥದ್ದು. ಇದು ಗ್ರಾನೈಟ್ ಟಾಪ್ ಆಯಿತು. ಹಾಗೆ ಗ್ರಾನೈಟ್ ಡೀಪ್ ಎಷ್ಟು ತಗೋಬೇಕು ಅಂತ ನೀವು ನೋಡೋದಾದರೆ ಗ್ರಾನೈಟ್ ಮಿನಿಮಮ್ ಒಂದು ಇಪ್ಪತ್ತೈದು ಇಂಚಿಂದ ಇಪ್ಪತ್ತೇಳವರೆಗೂ ಪ್ಲ್ಯಾನ್ ಮಾಡ್ಬೋದು ನೀವು, ಡಿಪೆಂಡಿಂಗ್ ಅಪಾನ್ ನಿಮಗೆ ನಿಮ್ಮ ಯೂಸೇಜ್ಗೆ ಹೇಗಿದೆ ಅಂತ. ಇಲ್ಲಿ ನಾವು ಇಪ್ಪತ್ತೇಳನ್ನು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಡೀಪ್ ಎಷ್ಟಾದರೂ ತಗೊಳ್ಳಿ, ಎಂಡಲ್ಲಿ ಏನು ಗ್ರಾನೈಟ್ ಬರುತ್ತೋ ಅದನ್ನು ಫುಲ್ ರೌಂಡ್ ಅಂತ ಹೇಳ್ತೀವಿ. ಗ್ರಾನೈಟಲ್ಲಿ ಫುಲ್ ರೌಂಡ್ ಆಗಿರುತ್ತೆ, ಅದನ್ನು ಮಾತ್ರ ಮಾಡಿಸ್ಬೇಡಿ. ಯಾಕೆ ಅಂತಂದರೆ ಬಿದ್ದ ನೀರು ಇನ್ ಕೇಸ್ ಮೇಲೆ ಗ್ರಾನೈಟ್ ಟಾಪಲ್ಲಿ ಬಂದು ಈ ಥರ ಬಂದಾಗ ಫುಲ್ ರೌಂಡ್ ಇದ್ದರೆ ಅದು ಹೋಗಿ ಮತ್ತೆ ಹಾಗೆ ಟರ್ನ್ ಆಗಿ ವಾಪಸ್ ಮಾಡ್ಯುಲರ್ ಇಂಟೀರಿಯರ್ಸ್ ಕ್ಯಾಬಿನೆಟ್ಸ್ಗೆ ಹೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ. ಈ ರೀತಿ ಮಾಡಿಸೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ, ನಿಮಗೆ ಇದನ್ನು ಗೋಡೆಯಲ್ಲಿ ಕಟ್ ಮಾಡಿ ಒಳಗಡೆ ಹಾಕಿ ಪ್ಯಾಕ್ ಮಾಡಿರ್ತಾರೆ. ಇದ್ರ ಮೇಲ್ಗಡೆ ಬರುವಂಥ ಗ್ರಾನೈಟ್ ಕೂಡ ಕಟ್ ಮಾಡಿ ಒಳಗೆ ಹಾಕಿ ಮೇಲೆ ಸ್ಕರ್ಟಿಂಗ್ ಕೊಡುವಂಥದ್ದು. ಸೊ ನೀರು ಬಿದ್ದರೆ ಅದಕ್ಕೆ ಡಬಲ್ ಸೇಫ್ಟಿಯಾಗಿ ಆ್ಯಡ್ ಆಗುತ್ತೆ. ಇದು ನೀರು ಯಾವುದೇ ರೀತಿ ಹೋಗಿ ಕೆಳಗೆ ಮಾಡ್ಯುಲರ್ ಯೂನಿಟ್ಸ್ ಕ್ಯಾಬಿನೆಟ್ಸ್ ಅಲ್ಲಿ ಎಂಟರ್ ಆಗುವಂಥ ಚಾನ್ಸಸ್ಗಳು ಇರೋದೇ ಇಲ್ಲ. ಸಾಕಷ್ಟು ಕಡೆ ನೋಡಿರ್ತಾರೆ, ಕಿಚನ್ ಅಲ್ಲಿ ನೀರು ಎಂಟರ್ ಆಗಿ ಹಿಂದ್ಗಡೆಯಿಂದ ಡ್ಯಾಂಪ್ನೆಸ್ ಹೋಗಿ ಅದು ಪ್ಲೈವುಡ್ ಹಾಳಾಗುವಂಥದ್ದು ಭಾಳ ಆಗಿರುತ್ತೆ. ಇದೊಂದು ನಿಮಗೆ ಅಡಿಷನಲ್ ಆಗಿ ವಾಟರ್ ಲೀಕೇಜ್ ಇಶ್ಯೂಗೆ ಒಂದು ಅಡಿಷನಲ್ ಸೇಫ್ಟಿಯಾಗಿ ಆಕ್ಟ್ ಆಗುತ್ತೆ. ನೆಕ್ಸ್ಟ್ ಹಾಬ್ ಬಗ್ಗೆ ಅಥವಾ ಗ್ಯಾಸ್ ಸ್ಟವ್ ಬಗ್ಗೆ ನೀವು ಹೇಳೋದಾದ್ರೆ, ಗ್ಯಾಸ್ ಸ್ಟವ್ ಲೊಕೇಶನ್ ಎಲ್ಲಿ ಬರುತ್ತೋ ಮುಂಚೆಗೆ ನೋಡಿಕೊಂಡು ಅದ್ರ ಮೇಲ್ಗಡೆ ಚಿಮ್ನಿ ಪಾಯಿಂಟ್ ಕೂಡ ಮಾಡಿಟ್ಕೊಳ್ಳಿ. ಇಲ್ಲಿ ಚಿಮ್ನಿ ಎಕ್ಸಾಕ್ಟ್ಲಿ ಇಲ್ಲಿ ಹಾಬಲ್ಲಿ ಬರುವಂಥದ್ದು. ಆಮೇಲೆ ಇನ್ ಕೇಸ್ ಇನ್ಬಿಲ್ಟ್ ಹಾಬ್ ಬರುತ್ತಲ್ಲ, ಕನ್ಸೀಲ್ಡ್ ಆಗುವಂಥದ್ದು, ಆ ರೀತಿ ಏನಾದರೂ ತರೋದಿದ್ರೆ ಅದಕ್ಕೆ ಕೂಡ ಒಂದು ಎಲೆಕ್ಟ್ರಿಸಿಟಿ ಸಪ್ಲೈ ಬೇಕಾಗುತ್ತೆ. ಅದು ಕೆಳಗಡೆ ಮಾಡಿ ಮುಂಚೆಗೆ ರೆಡಿ ಇಟ್ಕೊಂಡಿದೆ. ಈ ರೀತಿ ಪ್ರೀ ರಿಕ್ವಿಸಿಟ್ಸ್ನ ಮುಂಚೆಗೆ ನೀವು ಮಾಡಿ ಇಟ್ಕೊಂಡ್ರೆ ಇಂಟೀರಿಯರ್ ವರ್ಕ್ಸಲ್ಲಿ ಭಾಳಷ್ಟು ಟೈಮ್ ಸೇವ್ ಆಗುತ್ತೆ. ಹಾಗೆ ಅಲ್ಲಿ ನೀವು ನೋಡ್ಬೋದು, ಚಿಮ್ನಿಗೆ ಕೋರ್ ಕಟ್ಟಿಂಗ್ ಹಾಕೋದಕ್ಕಿಂತ ಆಗಲೇ ಒಂದು ಪೈಪ್ ಹಾಕಿ ಸಿವಿಲ್ ವರ್ಕ್ ನಡೀತಿರ್ಬೇಕಾದ್ರೆ ಪೈಪ್ ಹಾಕಿ ಬಿಟ್ಟಿದ್ದೀವಿ. ಸೊ ಈಗ ಡೈರೆಕ್ಟ್ ಚಿಮ್ನಿ, ಇಲ್ಲಿ ಎಲ್ಲ ಇಂಟೀರಿಯರ್ ಯೂನಿಟ್ಸ್ ಬರುತ್ತೆ. ಆ ಇಂಟೀರಿಯರ್ ಯೂನಿಟ್ಸ್ ಒಳಗಡೆನೆ ಮುಖಾಂತರ ಪಾಸಾಗಿ ಹೊರಗಡೆ ಎಕ್ಸಾಸ್ಟು ಹೋಗ್ಬಿಡುತ್ತೆ. ಇದನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೆ ಆ್ಯಕ್ಚುಲಿ ನಿಮಗೆ. ಹಾಗೆ ಇನ್ನೊಂದು ಮೇನ್ ವಿಷಯ ಇದರಲ್ಲಿ ನೀವು ನೋಡುವಂಥದ್ದು, ಹಾಂ ಅಂಡರ್ ಮೌಂಟ್ ವಾಟರ್ ಪ್ಯೂರಿಫೈಯರ್ ಬರ್ತಾ ಇದೆ. ಮೇಲ್ಗಡೆ ಅಕ್ವಾಗಾರ್ಡ್ಸ್ ಏನು ಬರ್ತಾಯಿತ್ತು ಕೆಳಗಡೆನೇ ಇಟ್ಕೋಬೋದು. ಆ ರೀತಿ ನೀವು ಇಟ್ಕೊಳ್ಳೋದಾದರೆ ಒಂದು ಕೆಳಗಡೆನೂ ಪಾಯಿಂಟ್ ಮುಂಚೆಗೆ ಮಾಡಿಸಿಟ್ಕೊಳ್ಳಿ. ಹಾಗೆ ಇಲ್ಲಿ ಇನ್ನೂ ಪ್ಲಂಬಿಂಗ್ ಪೈಪ್ಲೈನ್ಸ್ ಕೂಡ ನಾವಿನ್ನೂ ಮಾರ್ಕ್ ಮಾಡಿಲ್ಲ. ಯಾಕೆ ಅಂತಂದರೆ ಕಿಚನ್ ಸಿಂಕ್ ಮಲ್ಟಿಫಂಕ್ಷನಲ್ ಸಿಂಕ್ ಬಂದರೆ ಅದಕ್ಕೆಲ್ಲ ಪಾಯಿಂಟ್ಸು ಕೆಳಗಡೆ ಹೋಗುತ್ತೆ. ಇನ್ ಕೇಸ್ ನಾವು ಮೇಲೆ ಮಾಡಿಟ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ ಆ ರೀತಿ ಸಿಂಕ್ ತಂದರೆ. ಸೊ ಅದಕ್ಕೆ ಇದನ್ನೊಂದು ಪೆಂಡಿಂಗ್ ಇಟ್ಟಿದ್ದೀವಿ. ಇದನ್ನು ನೀವು ಮುಂಚೆಗೆ ಕನ್ಫರ್ಮ್ ಮಾಡ್ಕೊಳ್ಳಿ. ನಾರ್ಮಲ್ ಸಿಂಕ್ ಬರೋದಾದರೆ ಅದಕ್ಕೆ ಪಾಯಿಂಟ್ಸ್ ಮೇಲ್ ಬರುತ್ತೆ, ಸೊ ಮೇಲಿಂದ ಕೊಟ್ಕೊಂಡ್ರೆ ಬೆಟರು. ಮಲ್ಟಿಫಂಕ್ಷನಲ್ ಬಂದರೆ ಕೆಳಗಡೆನೆ ಬಂದುಬಿಡುತ್ತೆ ನಿಮಗೆ. ಸೊ ಆ ರೀತಿ ನೀವು ಯಾವುದು ಬೇಕು ಅಂತ ಮುಂಚೆಗೆ ಫೈನಲ್ ಮಾಡಿ ಇಟ್ಕೊಂಡಿದ್ರೆ ಕೆಲಸ ಮಾಡುವಾಗ ತುಂಬ ಅನುಕೂಲ ಆಗುತ್ತೆ. ಪ್ಲಸ್ ಇನ್ನೊಂದು ವಿಚಾರ ಏನು ಅಂತಂದರೆ, ಕಿಚನಲ್ಲಿ ನೀವು ಕೌಂಟರ್ ಟಾಪ್ ಮಾಡಿದಾಗ ಎಷ್ಟು ಮಾಡ್ಯುಲರ್ ಯೂನಿಟ್ ಬರುತ್ತೋ ಕೆಳಗಡೆ ಅದಿಷ್ಟನ್ನು ಮಾತ್ರ ಅಟ್ಲೀಸ್ಟ್ ಒಂದೂವರೆ ಇಂಚ್ ಎರಡು ಇಂಚಷ್ಟು ಹೈಟ್ ಮಾಡ್ಕೊಳ್ಳಿ ಫ್ಲೋರಿಂಗಲ್ಲಿ. ಯಾಕೆ ಅಂತಂದರೆ ಇದು ಈವನ್ ನಾವು ಈಗ ಇರೋ ಮನೇಲಿ ಕೂಡ ಇದು ಆಗ್ತಿರುವಂಥದ್ದು. ಟ್ಯಾಂಡಮ್ ಆಗಲಿ ಬಾಸ್ಕೆಟ್ಸ್ ಆಗಲಿ ಹಾಕಿಸಿದಾಗ ಫ್ಲೋರ್ ಒಂದೇ ಲೆವೆಲ್ ಇದ್ದರೆ ಏನಾಗುತ್ತೆ, ಡೇ ಟು ಡೇ ಲೈಫಲ್ಲಿ ಧೂಳು ಅಥವಾ ನೀರು ಚೆಲ್ಲಿದ್ದು ಒಳಗಡೆ ಹೋಗುವಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅದು ಒಳಗಡೆ ಹೋಗಿದ್ದು ನೀವು ಕ್ಲೀನ್ ಮಾಡ್ಬೇಕಂದ್ರೆ ನಿಮಗೆ ಬಾಸ್ಕೆಟ್ಸ್ ಅಡ್ಡ ಇರುತ್ತೆ, ತೆಗೆದು ಒಳಗಡೆ ಕ್ಲೀನಿಂಗಿಗೆ ತುಂಬ ಒಂಥರ ಅದು ಬೇರೆನೇ ಹ್ಯಾಸಲ್ ಅನ್ಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಎರಡು ಇಂಚ್ ಅಥವಾ ಒಂದೂವರೆ ಇಂಚಷ್ಟು ಹೈಟ್ ಮಾಡ್ಕೊಳ್ಳಿ. ಏನೇ ಬಿದ್ದಿದ್ದಾದರೂ ಒಳಗಡೆ ಹೋಗುವಂಥ ಚಾನ್ಸಸ್ ಇರೋದಿಲ್ಲ, ನೀಟ್ ಆ್ಯಂಡ್ ಕ್ಲೀನಾಗಿ ಉಳಿಯುತ್ತೆ ನಿಮ್ಮ ಕಿಚನ್. ಈ ಈ ಕಿಚನಲ್ಲಿ ನಾವು ಸ್ಲಿಟ್ ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಇದೊಂಥರ ಡಿಫ್ರೆಂಟ್ ಆಗಿರಲಿ ಎಂಡ್ ಟು ಎಂಡ್ ಅಂತ. ಪ್ಲಸ್ ಇದು ಎಲಿವೇಶನಲ್ಲಿ ಕೂಡ ಕಾಣುತ್ತೆ ನಿಮಗೆ. ಇದೆಲ್ಲ ಮುಂಚೆಗೆ ನೀವು ಟು ಡಿ ಪ್ಲ್ಯಾನ್, ನಾನು ಯಾಕೆ ತ್ರೀ ಡಿ ನೀವು ಮಾಡಿಸಿ ಟು ಡಿ ಆದಮೇಲೆ ಅಂತ ಕೇಳ್ತೀನಿ ಅಂತಂದರೆ, ಇದು ನಿಮಗೆ ಹೊರಗಡೆ ಎಲಿವೇಶನಿಗೆ ಬರುತ್ತೆ ಆ್ಯಕ್ಚುಲಿ ವಿಂಡೋ, ಅದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಏನಾಗುತ್ತೆ, ನಾವು ಸಿವಿಲ್ ವರ್ಕ್ ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ ಈ ವಿಂಡೋನ. ಈ ವಿಂಡೋ ಹೈಟ್ ನೀವು ನೋಡಿರ್ಬೋದು, ಟ್ವೆಂಟಿ ಇಂಚಸ್ ಇದೆ ಇದು. Width complete end to end kitchen ಎಷ್ಟಿದೆ ಅಷ್ಟು ತೊಗೊಂಡಿದ್ದೀವಿ. ಇದಕ್ಕೆ ನೀವು ಇಲ್ಲಿ ನೋಡೋದಾದರೆ ಇಲ್ಲಿ ಬೀಮ್ ಬರುತ್ತೆ ಕಂಪ್ಲೀಟ್, ಅಲ್ಲೊಂದು ಕಾಲಮ್ ಇದೆ, ಅಲ್ಲೊಂದು ಕಾಲಮ್ ಇದೆ, ಕಂಪ್ಲೀಟ್ ಬೀಮ್ ಬರುತ್ತೆ. ಆ ಬೀಮ್ನ ಫಸ್ಟಿಗೆ ಸಿವಿಲ್ ವರ್ಕಲ್ಲಿ ಪ್ಲ್ಯಾನ್ ಮಾಡಿ ಹಾಕಿ ಇಟ್ಕೊಂಡಿರುವಂಥದ್ದು. ಸೊ ಈ ಸ್ಲಿಟ್ ವಿಂಡೋಗೆ ಬೀಮ್ ಇಲ್ಲಿ ಬರೋದ್ರಿಂದ ಲಿಂಟಲ್ ಹೈಟ್, ಲಿಂಟಲ್ ಏನು ಸೆವೆನ್ ಫೀಟ್ಸಿಗೆ ಹಾಕ್ತಿದ್ರು ಅದ್ರ ಹೈಟ್ ಚೇಂಜ್ ಆಗುತ್ತೆ, ಇಲ್ಲೇ ಕೊಡಬೇಕಾಗತ್ತೆ. ಸೊ ಇದೆಲ್ಲ ಸ್ವಲ್ಪ ಹುಷಾರಾಗಿ ನಾವು ಮುಂಚೆಗೆ ಪ್ಲ್ಯಾನ್ ಮಾಡ್ಕೊಂಡ್ರೆ ಅಥವಾ ನೀವು ಕರೆಕ್ಟಾಗಿ ಡ್ರಾಯಿಂಗ್ಸ್ ತೊಗೊಂಡ್ರೆ ಹ್ಯಾಸಲ್ ಫ್ರೀಯಾಗಿ ಕನ್ಸ್ಟ್ರಕ್ಷನ್ನ ಮಾಡ್ಕೊಂಡು ಹೋಗ್ಬೋದು.
ಇದಾಗಿತ್ತು ಇವತ್ತಿನ ಒಂದು ಕಿಚನ್ ಬಗ್ಗೆ ಒಂದು ಚಿಕ್ಕ ಉಪಯುಕ್ತ ಮಾಹಿತಿ. ಇದೇ ರೀತಿ ಹೆಚ್ಚಿನ ನಿಮ್ಮ ಮನೆಯ ಕನ್ಸ್ಟ್ರಕ್ಷನ್, ಮೇನ್ಲಿ ಹೌಸ್ ಕನ್ಸ್ಟ್ರಕ್ಷನ್ ಟಿಪ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ರೀತಿ ಏನಾದರೂ ಡೌಟ್ಸ್ಗಳಿದ್ದರೆ ಅಥವಾ ಯಾವುದೇ ರೀತಿ ಮಾಹಿತಿ ಬೇಕಿದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಷ್ಟಾಗುತ್ತೋ ಅಷ್ಟು ನಾನು ನೋಡಿ ನಿಮಗೆ ಮಾಹಿತಿನ ಹಂಚ್ಕೊಳ್ಳೋ ಥರ ಪ್ಲ್ಯಾನ್ ಮಾಡ್ತೀನಿ. ಹಾಗೂ ಇತ್ತೀಚೆಗೆ ಅಪ್ಲೋಡ್ ಮಾಡಿದ ವಿಡಿಯೋಗೆ ಸಂಬಂಧಪಟ್ಟಂತೆ ಓ ತ್ರೀ ಬಿ ಎಚ್ ಕೆ ಮನೆ ಮೂವತ್ತೈದು ಬೈ ಐವತ್ತು east facing two D plan ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ಅದೇ same two D plan execution ಆದಮೇಲೆ ಹೇಗಿದೆ ಅಂತಲೂ ನಾನು ಕಂಪ್ಲೀಟಾಗಿ ಅದರದ್ದು ತೋರಿಸ್ಕೊಟ್ಟಿದ್ದೆ, ಎಕ್ಸಿಕ್ಯೂಷನ್ ಆದಮೇಲೆ ಯಾವ ರೀತಿ ಕಾಣುತ್ತೆ. ಸೊ ನಿಮಗೆ ಅದರದ್ದು ರೂಮ್ ಅಳತೆಗಳು ಎಷ್ಟು ಬರುತ್ತೆ ಏನು ಅಂತ ಒಂದು ಅಂದಾಜು ಸಿಗಲಿ ಅನ್ನೋಕ್ಕೋಸ್ಕರ ನಂದು ಮೇಯ್ನ್ ಉದ್ದೇಶ ಆಗುತ್ತೆ. ಅದರದ್ದು ಕಾಸ್ಟ್ ಎಷ್ಟಾಗಿದೆ ಅಥವಾ ಇಂಟೀರಿಯರ್ ಕಾಸ್ಟ್ ಎಷ್ಟಾಗಿದೆ ಅಂತ ಒಂದಷ್ಟು ಜನ ಕಮೆಂಟ್ಸಲ್ಲಿ ಕೂಡ ಕೇಳಿದ್ರಿ, ಹಾಗೂ ನನಗೆ ಮೇಲ್ಸ್ ಕೂಡ ಬಂದಿತ್ತು. ಆ ರೀತಿ ನಿಮಗೆ ಏನಾದರೂ ಕಾಸ್ಟಿಂಗ್ ಬಗ್ಗೆ ಬೇಕಿದ್ದರೆ ಹೇಳಿ, ನಾನು ಅದರದ್ದು ಅಕ್ಯುರೇಟಾಗಿ ಎಷ್ಟು ಹೋಗಿದೆ ಏನು ಅಂತ ನಿಮಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಕನ್ಸ್ಟ್ರಕ್ಷನ್ ಸ ಕಾಸ್ಟ್ ಸಪ್ರೇಟು ಹಾಗೂ ಇಂಟೀರಿಯರ್ ಕಾಸ್ಟ್ ಸಪ್ರೇಟು. ನಾನು ಯೂಶ್ವಲಿ ಕಾಸ್ಟ್ ಬಗ್ಗೆ ಯಾಕಷ್ಟು ಮಾಹಿತಿ ನೀಡ್ತಿಲ್ಲ ಅಂತಂದರೆ, ಕಾಸ್ಟಿಂಗ್ ನಾವು ಹೇಳೋದ್ರಿಂದ ಅದು ಈಗ ನಾವು per unit per square feet ಅಥವಾ ಇಷ್ಟು ಸಿಮೆಂಟ್ ಹೋಯ್ತು ಅಂತ ಅನ್ನೋದು ಅನ್ನೋದು ನಾನು ನಿಮಗೆ ಹೇಳ್ತಾ ಹೋದರೆ ಅದು ನಿಮಗೆ ನೆನ್ಪುಳಿಯುತ್ತೋ ಇಲ್ವೋ ಅಥವಾ ಅದು ನಿಮಗೆ ಯೂಸ್ ಆಗುತ್ತೋ ಇಲ್ವೋ ಅನ್ನೋದು ನಂದು ಭಾವನೆ ಆಗಿತ್ತು. ಅದರಿಂದ ನಾನು ಕಾಸ್ಟ್ ಮೇಲ್ಗಡೆ ಯಾವುದೇ ವಿಡಿಯೋ ಆಗಲಿ ಮಾಡಿಲ್ಲ. ಅಂದರೆ ಅದು ನಾನೇನು ನಂಬ್ತೀನಿ ಅಂದರೆ, ನಾನು ಯಾವ್ದಾದ್ರು ಒಂದು ವಿಡಿಯೋ ಹಾಕಿದರೆ ಅದರಲ್ಲಿ ಒಂದು ಸಣ್ಣ ಎಲಿಮೆಂಟ್ ಆದರೂ ಒಂದು ವ್ಯಾಲ್ಯೂ ಅಡಿಷನ್ ಇರಬೇಕು ನಿಮಗೆ, ನೀವು ಕಟ್ಟೋ ಮನೆಯಲ್ಲಿ ಅದೊಂದು ರೀತಿ ಹೆಲ್ಪ್ ಆಗಬೇಕು ಅನ್ನೋವಂಥದ್ದು ಮಾತ್ರ ನನ್ನ ಉದ್ದೇಶ. ಸೊ ಇದೇನಾದರೂ ಕಾಸ್ಟ್ ಬಗ್ಗೆ ತಿಳಿಸ್ಕೊಡೋದಾದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ ಹೇಳಿ, ನಾನು ಅದ್ರ ಮೇಲೂ ಸ್ವಲ್ಪ ಟೈಮ್ ತೊಗೊಂಡು ಬೇಕಂದರೆ ನಿಮಗೆ ಡೀಟೇಲ್ಡಾಗಿ ವಿಡಿಯೋ ಮಾಡಿ ಹಾಕ್ತೇನೆ. ಇದೇ ರೀತಿ ನಿಮ್ಮ ಮನೆಗೆ ಬೇಕಾಗಿರುವ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.